ಅಸ್ಸಾಮ್ ವರಹಮತು ಅಲ್ಲಾಹಿ ವಬರಕಾತು ಏಪ್ರಿಲ್ ಹದಿನೆಂಟರಂದು ಅಡ್ಡ್ಯಾರ್ ಕನ್ನೂರ್ನ ಶಾ ಮೈದಾನದಲ್ಲಿ ನಡೆದಂತಹ ವಕ್ಫ್ ವಿರೋಧಿ ಪ್ರತಿಭಟನಾ ಸಮಾವೇಶದ ಹೆಸರಿನಲ್ಲಿ ಹೆದ್ದಾರಿ ತಡೆ ಮಾಡಿದ್ದಾರೆ ಮತ್ತು ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಎಫ್ ಐ ಆರ್ ದಾಖಲಾಗಿರುವಂಥದ್ದು ಇದೀಗ ನಡೀತಿರ್ತಕ್ಕಂತಹ ಒಂದು ಚರ್ಚೆ ಆಗಿರ್ತದೆ ಈ ಹೋರಾಟ ಅಂತ ಹೇಳುವಾಗ ಇಂತಹ ಆರ್ಗಳು ಕೇಸು ಬಂಧನ ಇವೆಲ್ಲ ಸಾಮಾನ್ಯವಾಗಿರುವಂಥದ್ದು ಇದರ ಬಗ್ಗೆ ಸಮುದಾಯ ಅಥವಾ ಸಂಘಟಕರು ಅಥವಾ ಅಲ್ಲಿ ಸೇರ್ತಕ್ಕಂತವರು ಅಥವಾ ಯಾವುದೇ ನಾಯಕರು ಇದರ ಬಗ್ಗೆ ಧೃತಿಗೆಡಬೇಕಾಗಿಲ್ಲ ಈ ಬಂಧನ ಜೈಲು ಕೇಸು ಅನ್ನುವಂಥದ್ದು ಇದು ಸಾಮಾನ್ಯ ಅವೆಲ್ಲವೂ ನಾವು ಕಂಡಿರುವಂಥದ್ದು ಎದುರಿಸಿರುವಂಥದ್ದು ಆದ್ರೆ ಇಲ್ಲಿ ವಿಚಾರ ಈ ಚರ್ಚೆಗಳು ನಡೆಯುವಾಗ ಸುಹೇಲ್ ಕಂದಕರ್ ಅವರು ಒಂದು ಮಾತನ್ನ ಹೇಳಿದ್ರು ಏನಂತ ಹೇಳಿದ್ರೆ ನಾಳೆ ನನ್ನ ಹೆಸರನ್ನು ಕೂಡ ನಾನು ಸೇರಿಸ್ತೇನೆ ಅಂತ ಹೇಳಿ ನಾನು ಹೇಳುವಂಥದ್ದು ಸುಹೇಲ್ ಕಂದಕರ್ ಅವರೇ ನಿಮ್ಮ ಹೆಸರು ಅಥವಾ ಜಲೀಲ್ ಬಾಯಿ ಹೆಸರು ಈ ಹೆಸರು ಇಲ್ಲಿ ಪ್ರಶ್ನೆ ಅಲ್ಲ ಇಲ್ಲಿ ನಾವು ಪ್ರಶ್ನೆ ಮಾಡ್ಬೇಕಾಗಿರುವಂತದ್ದು ಈಗ ಸುಹೇಲ್ ಕಂದಕ್ರ ಅವರ ಹೆಸರನ್ನ ಎಫ್ಐಆರ್ಗೆ ಸೇರಿಸಿದು ಕೂಡಲೇ ಇದನ್ನ ಸರಿಪಡಿಸಲಿಕ್ಕೆ ಸರಿಪಡಿಸ್ಲಿಕ್ಕೆ ಇಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಪ್ರಶ್ನೆ ಮಾಡಬೇಕಾಗಿರುವಂಥದ್ದು ಇಂತಹ ಹೆದ್ದಾರಿ ಬಂದ್ಗಳು ಮತ್ತು ಈ ರೀತಿಯ ಒಂದು ನೂಕುನುಗ್ಗಲುಗಳು ಇವೆಲ್ಲವೂ ಕೂಡ ಬಹಳಷ್ಟು ಕಾರ್ಯಕ್ರಮದಲ್ಲಿ ನಡೀತಾ ಇರ್ತದೆ ಅದನ್ನು ನಾವು ಜಿಲ್ಲೆಯಲ್ಲಿ ನೋಡಿಕೊಂಡು ಬಂದಿದ್ದೇವೆ ಇತ್ತೀಚೆಗೆ ಹಲವಾರು ಕಡೆ ಹೆದ್ದಾರಿಯಲ್ಲೇ ಬ್ರಹ್ಮ ಕಲಶೋತ್ಸವ ನಡೆದನ್ನ ನಾವು ಕಂಡಿದ್ದೇವೆ ಆ ಸಂದರ್ಭದಲ್ಲಿ ಹೆದ್ದಾರಿಯನ್ನ ಬಂದ್ ಮಾಡಿ ಆ ರಸ್ತೆಯನ್ನ ಬದಲಿಸಿರುವಂತದ್ದನ್ನು ಕೂಡ ಬಂದ್ ಕಂಡಿದ್ದೇವೆ ರಸ್ತೆ ಬ್ಲಾಕ್ ಆಗಿದೆ ಅವಾಗ ಎಲ್ಲರೂ ಕೂಡ ಸಹನೆಯನ್ನ ತೋರಿದ್ದಾರೆ ಕೆಲವು ಕಡೆ ಪೊಲೀಸರವರ ಕರ್ತವ್ಯಕ್ಕೂ ಕೂಡ ಅಡ್ಡಿಪಡಿಸಿದ್ದಾರೆ ಮತ್ತು ಮಾರ್ಗ ಮಧ್ಯೆಯೇ ಧಾರ್ಮಿಕ ಕಾರ್ಯಕ್ರಮದ ಟೆಂಟ್ ಹಾಕಿದಂತಹ ಘಟನೆಗಳು ಕೂಡ ಈ ಒಂದು ವಾರದ ಮಧ್ಯದಲ್ಲೇ ನಡೆದಿರುವಂತಹ ಎಷ್ಟೋ ಘಟನೆಗಳಾಗಿದೆ ಆದ್ರೆ ಇದು ಯಾವುದರ ಬಗ್ಗೆಯೂ ಕೂಡ ಎಫ್ಐಆರ್ ಆರ್ ದಾಖಲಿಸಿದಂತಹ ಪೊಲೀಸ್ ಇಲಾಖೆ ಕೇವಲ ಈ ಒಂದು ಪ್ರತಿಭಟನೆಯಲ್ಲಿ ಯಾಕೆ ಎಫ್ಐಆರ್ ಅನ್ನು ದಾಖಲಿಸಲಿಕ್ಕೆ ಉತ್ಸುಕತೆಯನ್ನು ತೋರಿಸಿತು ಅನ್ನುವಂಥದ್ದು ಒಂದು ದೊಡ್ಡ ಎಕ್ಸ್ ಎಕ್ಸ ಪ್ರಶ್ನೆಯಾಗಿದೆ ಕೇವಲ ಮುಸಲ್ಮಾನರು ಸಂಘಟಿಸುವಂತಹ ಹೋರಾಟಗಳು ಅಥವಾ ಕಾರ್ಯಕ್ರಮಗಳಲ್ಲಿ ಮಾತ್ರ ಎಫ್ಐಆರ್ ದಾಖಲಿಸಲಿಕ್ಕೆ ಇವರಿಗೆ ಪೆನ್ ಇರುವಂತದ್ದ ಯಾಕಾಗಿ ಇಂತಹ ಒಂದು ದ್ವಿಮುಖ ಧೋರಣೆಗಳು ನಾವಿಲ್ಲಿ ಪ್ರಶ್ನೆ ಮಾಡಬೇಕಾಗಿರುವಂತದ್ದು ನ ಬಗ್ಗೆ ಅಥವಾ ಎಫ್ಐಆರ್ ನಲ್ಲಿ ಆರೋಪಿತರಾದಂತಹ ಹೆಸರಿನ ಬಗ್ಗೆ ಅಲ್ಲ ಯಾಕೆ ಈ ದ್ವಿಮುಖ ಧೋರಣೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂಗಳಿಗೆ ಒಂದು ನ್ಯಾಯ ಮುಸಲ್ಮಾನರಿಗೆ ಒಂದು ನ್ಯಾಯ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ಯಾಕೆ ಹುಟ್ಟು ಹಾಕ್ತಾ ಇದ್ದಾರೆ ಇಂತಹ ಸಂದರ್ಭದಲ್ಲಿ ಇಂತಹ ಅನ್ಯಾಯಗಳು ಇಂತಹ ತಾರತಮ್ಯ ಧೋರಣೆಗಳು ನಡೆಯುವಂತಹ ಸಂದರ್ಭದಲ್ಲಿ ಜಿಲ್ಲೆಯನ್ನ ಹಲವಾರು ವಿಚಾರಗಳಿಗೆ ಅವರು ದತ್ತು ಪಡೆದುಕೊಂಡಂತಹ ಕೊಂಡ ರೀತಿಯಲ್ಲಿ ವರ್ತಿಸುವಂತಹ ದೊಡ್ಡ ದೊಡ್ಡ ರಾಜಕಾರಣಿಗಳು ಇಲ್ಲಿದ್ದಾರೆ ಇಂತಹ ಎಫ್ಐಆರ್ ಆದಂತಹ ಸಂದರ್ಭದಲ್ಲಿ ಯಾಕೆ ಅವರು ಮಾತನಾಡೋದಿಲ್ಲ ಅವರು ಮಾತನಾಡಿ ಈಗ ಪೊಲೀಸ್ ಇಲಾಖೆಗೆ ಒತ್ತಡ ಹಾಕ್ಬೇಕು ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಇರುವಂತದ್ದು ಕಾಂಗ್ರೆಸ್ ಸರ್ಕಾರ ಒಂದು ಜಾತ್ಯಾತೀತ ನಿಲುವಿನ ಸರ್ಕಾರ ಅವರು ಹೇಳಬೇಕು ಏನಂತ ಹೇಳಿದ್ರೆ ಈ ಎಫ್ಐಆರ್ ಅನ್ನ ರದ್ದುಪಡಿಸಬೇಕು ಅವರಿಗೆ ಹೇಳಿಕೆಯನ್ನ ನೀಡಬೇಕು ಏನಂತ ಹೇಳಿದ್ರೆ ಈ ಎಫ್ಐಆರ್ ನಲ್ಲಿ ದಾಖಲಿಸಪಟ್ಟಂತಹ ಯಾರು ಕೂಡ ಬೇಲ್ ಪಡೆದುಕೊಳ್ಳಬೇಡಿ ಇದಕ್ಕೆ ನಾವು ಬಿ ರಿಪೋರ್ಟ್ ಹಾಕಿಸ್ತೇವೆ ಯಾರು ಇದು ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ ಅದಲ್ಲದಿದ್ರೆ ಇವರು ಕಾನೂನನ್ನ ನ್ಯಾಯವನ್ನ ಸಮಾನವಾಗಿ ಪಾಲಿಸ್ತಾರೆ ಅಂತ ಹೇಳಿದ್ರೆ ಇತ್ತೀಚೆಗೆ ಎಷ್ಟು ಘಟನೆಗಳು ರೋಡ್ ಬ್ಲಾಕ್ ಮಾಡಿಕೊಂಡು ಎಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ಅಥವಾ ಇನ್ನಿತರ ಕಾರ್ಯಕ್ರಮಗಳು ನಡೆದಿದೆ ಎಲ್ಲಾ ಸಂಘಟಕರ ವಿರುದ್ಧವೂ ಕೂಡ ಆರ್ ಅನ್ನ ದಾಖಲಿಸಿ ಅದನ್ನು ನಾವು ಸಮಾನತೆ ಅಂತ ಹೇಳಿ ಕರಿಬಹುದು ಅಥವಾ ನ್ಯಾಯಯುತವಾಗಿ ಪೊಲೀಸ್ ಇಲಾಖೆ ನಡೆದುಕೊಂಡಿದೆ ಅಂತ ಹೇಳಿ ಕರಿಬಹುದು ಇಲ್ಲಿ ಆಗ್ಬೇಕಾಗಿರುವಂತದ್ದು ಇಷ್ಟೇ ಇಲ್ಲಿಯ ಮುಂಚೂಣಿಯ ರಾಜಕೀಯದಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ರಾಜಕಾರಣಿಗಳು ಇಲ್ಲಿ ದತ್ತು ಕಡ ಪಡೆದುಕೊಂಡಂತೆ ನಡೆದುಕೊಳ್ಳುವಂತಹ ರಾಜಕಾರಣಿಗಳಿದ್ದಾರೆ ಮತ್ತು ಅವರದೇ ಆದಂತಹ ಸರ್ಕಾರ ಇವತ್ತು ಆಳ್ವಿಕೆಯನ್ನ ನಡೆಸ್ತಾ ಇದೆ ಅವರು ಈಗ ಒಂದು ನಿಲುವನ್ನ ತೆಗೆದುಕೊಳ್ಬೇಕು ಒಂದ ಈ ಎಫ್ಐಆರ್ ಸಂಪೂರ್ಣವಾಗಿ ಎಫ್ಐಆರ್ ರದ್ದುಪಡಿಸಬೇಕು ಅದಕ್ಕೆ ಬಿ ರಿಪೋರ್ಟ್ ಹಾಕಿಸಬೇಕು ಅದಿಲ್ಲ ಅಂತ ಹೇಳಿದ್ರೆ ಈ ಒಂದು ವಾರದಲ್ಲಿ ನಡೆದಂತಹ ಎಲ್ಲ ಕಾರ್ಯಕ್ರಮಗಳ ಸಂಘಟಕರ ವಿರುದ್ಧ ಇವರು ಎಫ್ಐಆರ್ ಅನ್ನ ದಾಖಲಿಸಲಿ ಇದಾಗಿರ್ತದೆ ಸರಿಯಾದಂತಹ ನ್ಯಾಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿಯ ನ್ಯಾಯಪಾಲನೆ ಆಗಿರ್ಬೇಕು ನಡೀಬೇಕಾಗಿರುವಂತದ್ದು ಈ ವಿಚಾರವಾಗಿರ್ತದೆ ನಾನು ತಮ್ಮೊಂದಿಗೆ ಹೇಳಿಕೆ ಬಯಸ್ತಾ ಇರುವಂತದ್ದು ನಾನು ಕ್ಷಮೆಯನ್ನ ಯಾಚಿಸ್ತೇನೆ ಯಾಕೆಂತ ಹೇಳಿದ್ರೆ ನಿಮ್ಮ ಚರ್ಚೆಯ ಮಧ್ಯೆ ಬಂದು ನಾನೊಂದು ವಾಯ್ಸ್ ಹಾಕಿದ್ದಕ್ಕೆ ನಾನು ಕ್ಷಮೆಯನ್ನ ಯಾಚಿಸ್ತಾ ಈ ರೀತಿಯ ನಿಲುವುಗಳು ನಮ್ಮ ಸಮಾಜದಲ್ಲಿ ಸಂಘಟಕರಲ್ಲಿ ರಾಜಕಾರಣಿಗಳಲ್ಲಿ ಸಾಮಾಜಿಕ ಹೋರಾಟಗಾರರಲ್ಲಿ ಇರ್ಬೇಕು ಅಂತ ಹೇಳಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ